ಎಲ್ಲರಿಗೂ ನಮಸ್ಕಾರ. Akanksha Charitable Trust YouTube ಚಾನೆಲ್ಗೆ ಸ್ವಾಗತ. ಇಂದಿನ ವಿಷಯ ಹೇಳಿಕೆಗಳು ಮತ್ತು ನಿರ್ಣಯಗಳು. ಈಗಾಗಲೇ ನಾವು ಈ ವಿಷಯದಲ್ಲಿ ಕೆಲವು ಪ್ರಶ್ನೆಗಳನ್ನು ನೋಡಿದ್ದೇವೆ. ಇನ್ನು ಇದೇ ರೀತಿಯ ಕೆಲವು ಪ್ರಶ್ನೆಗಳನ್ನು ಮುಂದೆ ನೋಡ್ತಾ ಹೋಗುವ. ಮುಂದಿನ ಪ್ರಶ್ನೆಯನ್ನು ಗಮನಿಸಿ, ಹೇಳಿಕೆಗಳನ್ನು ನೋಡಿ. ಕೆಲವು ಹುಡುಗರು ಕಳ್ಳರು, ಎಲ್ಲ ಕಳ್ಳರು ಡಕಾಯಿತರಾಗಿರುತ್ತಾರೆ. ತೀರ್ಮಾನಗಳನ್ನು ಗಮನಿಸಿದ್ರೆ ಕೆಲವು ಹುಡುಗರು ಡಕಾಯಿತರಾಗಿದ್ದಾರೆ, ಎಲ್ಲ ಡಕಾಯಿತರು ಹುಡುಗರಾಗಿದ್ದಾರೆ ಅಂತ ಹೇಳುದು. ನಾಲ್ಕು ಆಯ್ಕೆಗಳಿವೆ. ಚಿತ್ರವನ್ನು ಗಮನಿಸ್ತಾ ಹೋದ್ರೆ ಹುಡುಗರು, ಕಳ್ಳರು ಮತ್ತೆ ಡಕಾಯಿತರು. ಕೆಲವು ಹುಡುಗರು ಮಾತ್ರ ಕಳ್ಳರಂತೆ. ಈಗ ಹುಡುಗರು ಇದರಲ್ಲಿ ಕೆಲವರು ಮಾತ್ರ ಕಳ್ಳರು ಅಂತ ಹೇಳಿದ್ರೆ ಹುಡುಗರು ಸರ್ಕಲ್ನ ಸಣ್ಣ ಪಾರ್ಟ್ ಮಾತ್ರ ಕಳ್ಳರ ಜೊತೆ ಓವರ್ಲ್ಯಾಪ್ ಆಗಿರ್ಬೇಕು. ಅದೇ ರೀತಿಯಾಗಿದೆ ಅಲ್ವಾ? ಅದೇ ರೀತಿ ಎಲ್ಲ ಕಳ್ಳರು ಡಕಾಯಿತರು ಅಂತ ಹೇಳಿದ್ರೆ ಕಳ್ಳರು ಅಂತ ಹೇಳುವ ಸರ್ಕಲ್ ಡಕಾಯಿತರು ಅಂತ ಹೇಳುವ ಸರ್ಕಲ್ ಒಳಗೆ ಬರಬೇಕು. ಈಗ ಚಿತ್ರದ ಪ್ರಕಾರ ನಾವು ತೀರ್ಮಾನವನ್ನು ಗಮನಿಸ್ತಾ ಹೋದ್ರೆ ಕೆಲವು ಹುಡುಗರು ಡಕಾಯಿತರಾಗಿದ್ದಾರೆ ಅಂತ ಹೇಳಿದ್ದಾರೆ. ಹೌದಾ? ಹೌದು. ಯಾಕೆಂದ್ರೆ ಹುಡುಗರು ಮತ್ತೆ ಡಕಾಯಿತರು ಸರ್ಕಲ್ ಅನ್ನು ನಾವು ಗಮನಿಸಿದ್ರೆ ಅದರಲ್ಲಿ ಕೆಲವು ಸಣ್ಣ ಪಾರ್ಟ್ ಓವರ್ಲ್ಯಾಪ್ ಆಗಿದೆ. ಆದ್ರಿಂದ ತೀರ್ಮಾನ ಒಂದು ಇಲ್ಲಿ ನಮಗೆ ಸರಿ ಅಂತ ಕಾಣ್ತದೆ. ಈಗ ತೀರ್ಮಾನ ಎರಡನ್ನು ಗಮನಿಸಿದ್ರೆ ಎಲ್ಲ ಡಕಾಯಿತರು ಹುಡುಗರಾಗಿದ್ದಾರಂತೆ. ಹೌದಾ? ಇಲ್ಲ. ಯಾಕೆಂದ್ರೆ ಎಲ್ಲ ಕಳ್ಳರು ಡಕಾಯಿತರಾಗಿರ್ಬೋದು, ಆದ್ರೆ ಎಲ್ಲ ಡಕಾಯಿತರು ಇಲ್ಲಿ ಹುಡುಗರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ಡಕಾಯಿತರು ಅಂತ ಹೇಳುವ ಸರ್ಕಲ್ ನಮ್ಗೆ ಹುಡುಗರು ಸರ್ಕಲ್ ಒಳಗೆ ಇದೆಯಾ? ಇಲ್ಲ. ಆದ್ರಿಂದ ಸಣ್ಣ ಪಾರ್ಟ್ ಮಾತ್ರ ಇಲ್ಲಿ ಓವರ್ಲ್ಯಾಪ್ ಆಗಿರುವ ಕಾರಣ ಎಲ್ಲ ಡಕಾಯಿತರು ಹುಡುಗರಾಗಿದ್ದಾರೆ ಅಂತ ಹೇಳಿದ್ರೆ ಇಲ್ಲಿ ತಪ್ಪಾಗ್ತದೆ. ಆಯ್ಕೆ ಒಂದು ಅಂದ್ರೆ ಕೇವಲ ತೀರ್ಮಾನ ಒಂದು ಅನುಸರಿಸುತ್ತದೆ ಅಂತ ಹೇಳುದು ಇಲ್ಲಿ ಸರಿಯಾದ ಉತ್ತರವಾಗಿ ಕಾಣ್ತದೆ. ಆದ್ರಿಂದ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಹೇಳಿಕೆಗಳನ್ನು ಗಮನಿಸಿ. ಎಲ್ಲ ಫ್ಯಾನ್ಗಳು ಕುರ್ಚಿಗಳು, ಯಾವುದೇ ಮೇಜು ಫ್ಯಾನ್ ಅಲ್ಲ. ಈಗ ತೀರ್ಮಾನಗಳನ್ನು ನೋಡಿದ್ರೆ ಯಾವುದೇ ಮೇಜು ಕುರ್ಚಿ ಅಲ್ಲ, ಕೆಲವು ಮೇಜುಗಳು ಕುರ್ಚಿಯಾಗಿವೆ ಅಂತೆ. ನಾಲ್ಕು ಆಯ್ಕೆಗಳಿವೆ. ಫ್ಯಾನ್ಗಳು, ಮೇಜು ಹಾಗೆ ಕುರ್ಚಿಗಳನ್ನು ನೋಡ್ತಾ ಹೋದ್ರೆ ಈಗ ಎಲ್ಲ ಫ್ಯಾನ್ಗಳು ಕುರ್ಚಿಗಳಂತೆ. ಈಗ ಫ್ಯಾನ್ಗಳು ಅಂತ ಹೇಳೋದು ಕುರ್ಚಿಗಳ ಒಳಗೆ ಬರಬೇಕು. ಹಾಗೆ ಇದೆ ಅಲ್ವಾ? ಇಲ್ಲಿ ಫ್ಯಾನ್ ಮತ್ತೆ ಕುರ್ಚಿಗಳು ಸರ್ಕಲ್ ಅನ್ನು ಗಮನಿಸಿದ್ರೆ ಎಲ್ಲಾ ಫ್ಯಾನ್ಗಳು ಕುರ್ಚಿಗಳಾಗಿವೆ ಅಂತ ಹೇಳೋದು ಸರಿಯಾಗಿದೆ. ಈಗ ಯಾವುದೇ ಮೇಜು ಫ್ಯಾನ್ ಅಲ್ಲ ಅಂತೆ, ಅಂದ್ರೆ ಮೇಜುಗಳು ಅಂತ ಹೇಳುವ ಸರ್ಕಲ್ ಫ್ಯಾನಿಗೂ ರಿಲೇಟ್ ಆಗುದಿಲ್ಲ, ಅದೆಲ್ಲ ಸಪ್ರೇಟ್ ಆಗಿ ಇರಬೇಕು. ಆದ್ರಿಂದ ಇಲ್ಲಿ ಎಲ್ಲ ಮೇಜುಗಳು, ಯಾವುದೇ ಮೇಜು ಫ್ಯಾನ್ ಅಲ್ಲ ಅಂತ ಹೇಳುವ ಕಾರಣ ಮೇಜುಗಳು ಅಂತ ಹೇಳುವ ಸರ್ಕಲ್ ಸಪರೇಟ್ ಆಗಿದೆ. ಈಗ ತೀರ್ಮಾನವನ್ನು ನಾವು ಗಮನಿಸಿದ್ರೆ ಮೊದಲನೇ ತೀರ್ಮಾನ ಯಾವುದೇ ಮೇಜು ಕುರ್ಚಿ ಅಲ್ಲ ಅಂತ ಹೇಳಿದ್ದಾರೆ. ಯಾವುದೇ ಮೇಜು ಕುರ್ಚಿ ಅಲ್ಲ ಅಂತೆ. ಹೌದಾ? ಹೌದು. ಯಾಕೆಂದ್ರೆ ಮೇಜುಗಳು ಮತ್ತೆ ಕುರ್ಚಿಗಳು ಸರ್ಕಲ್ ಅನ್ನು ನೋಡಿದ್ರೆ ಅದು ಎರಡು ಸಪರೇಟ್ ಆಗಿದೆ, ಒಂದಕ್ಕೊಂದು ಓವರ್ಲ್ಯಾಪ್ ಆಗಿ ಇಲ್ಲ ಹೇಳಿಕೆಗಳ ಪ್ರಕಾರ. ಅದೇ ರೀತಿ ಎರಡನೇ ತೀರ್ಮಾನವನ್ನು ನೋಡಿದ್ರೆ ಕೆಲವು ಮೇಜುಗಳು ಕುರ್ಚಿಗಳಾಗಿವೆ ಅಂತೆ, ಕೆಲವು ಮೇಜು ಮಾತ್ರ ಕುರ್ಚಿಗಳಾಗಿವೆ. ಹೌದಾ? ಇಲ್ಲ. ಆದ್ರಿಂದ ಆಯ್ಕೆ ನಾಲ್ಕು ಅಂದ್ರೆ ತೀರ್ಮಾನ ಒಂದು ಮತ್ತೆ ಎರಡು ಎರಡೂ ಕೂಡ ಅನುಸರಿಸುವುದಿಲ್ಲ. ಆಪ್ಷನ್ ಡಿ ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಹೇಳಿಕೆಗಳನ್ನು ಗಮನಿಸಿ. ಯಾವುದೇ ಹೂವು ಮಾವಿನಕಾಯಿಯಲ್ಲ, ಯಾವುದೇ ಮಾವಿನಕಾಯಿ ಚೆರ್ರಿಯಲ್ಲ. ಹಾಗೆ ಎರಡು ತೀರ್ಮಾನಗಳಿವೆ. ಯಾವುದೇ ಹೂವು ಚೆರಿಯಲ್ಲ, ಹಾಗೆ ಕೆಲವು ಚೆರಿಗಳು ಮಾವಿನಕಾಯಿಗಳಾಗಿವೆ ಅಂತೆ. ನಾಲ್ಕು ಆಯ್ಕೆಗಳಿವೆ. ಹೇಳಿಕೆಗಳಿಗೆ ಸರಿಯಾಗಿ ನಾವು ಚಿತ್ರವನ್ನು ಗಮನಿಸಿದ್ರೆ ಯಾವುದೇ ಹೂವು ಮಾವಿನಕಾಯಿ ಅಲ್ಲಂತೆ, ಅಂದ್ರೆ ಹೂವು ಮತ್ತೆ ಮಾವಿನಕಾಯಿ ಓವರ್ಲ್ಯಾಪ್ ಆಗಿರಬಾರ್ದು, ಒಂದಕ್ಕೊಂದು ಕನೆಕ್ಟ್ ಆಗಿರಬಾರ್ದು. ಯಾವುದೇ ಮಾವಿನಕಾಯಿ ಚೆರ್ರಿ ಅಲ್ಲ ಅಂತೆ, ಮಾವು ಮತ್ತೆ ಚೆರ್ರಿ ಕೂಡ ಇಲ್ಲಿ ಕನೆಕ್ಟ್ ಆಗಿರಬಾರ್ದು. ಹಾಗಾಗಿ ನಮ್ಮ ಚಿತ್ರ ಈ ರೀತಿಯಾಗಿ ಬರ್ತದೆ. ಈಗ ತೀರ್ಮಾನಗಳನ್ನು ಗಮನಿಸಿದ್ರೆ ಇಲ್ಲಿ ಏನು ಹೇಳಿದ್ದಾರೆ? ಯಾವುದೇ ಹೂವು ಚೆರ್ರಿ ಅಲ್ಲ ಅಂತೆ. ಹೌದಾ? ಯಾಕೆ? ಇಲ್ಲಿ ನೋಡಿ, ಯಾವುದೇ ಹೂವು ಕೂಡ ನಮಗೆ ಇಲ್ಲಿ ಚೆರ್ರಿ ಅಂತ ಆಗುದಿಲ್ಲ. ಯಾಕೆಂದ್ರೆ ಒಂದಕ್ಕೊಂದು ಇಲ್ಲಿ ಓವರ್ಲ್ಯಾಪ್ ಆಗಲಿಲ್ಲ ಹೂವು ಮತ್ತೆ ಚೆರ್ರಿ. ಅದೇ ರೀತಿ ಎರಡನೇ ಇದನ್ನು ಗಮನಿಸಿದ್ರೆ ಕೆಲವು ಚೆರ್ರಿಗಳು ಮಾವಿನಕಾಯಿಗಳಾಗಿವೆ ಅಂತ ಹೇಳಿದ್ದಾರೆ. ಹೌದಾ? ಚೆರ್ರಿ ಮತ್ತೆ ಮಾವಿನಕಾಯಿಯನ್ನು ನೋಡಿದ್ರೆ ಒಂದಕ್ಕೊಂದು ಓವರ್ಲ್ಯಾಪ್ ಆಗಿದ? ಇಲ್ಲ. ಆದ್ರಿಂದ ನಮಗೆ ಆಯ್ಕೆ ಒಂದು ಅಂದ್ರೆ ತೀರ್ಮಾನ ಒಂದು ಅನುಸರಿಸುತ್ತದೆ ಇಲ್ಲಿ. ಹಾಗಾಗಿ ಆಪ್ಷನ್ ಎ ಇಲ್ಲಿ ಸರಿಯಾದ ಉತ್ತರ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ. ಮುಂದಿನ ಪ್ರಶ್ನೆ, ಹೇಳಿಕೆಗಳು. ಕೆಲವು ಪುಸ್ತಕಗಳು ಪೆನ್ಗಳಾಗಿವೆ, ಕೆಲವು ಪೆನ್ಗಳು ಅಳವಡಿಗಳು ಅಂತ. ಹಾಗೆ ತೀರ್ಮಾನಗಳನ್ನು ನಾವು ಗಮನಿಸಿದ್ರೆ ಎಲ್ಲ ಪುಸ್ತಕಗಳು ಅಳವಡಿಗಳು, ಕೆಲವು ಅಳವಡಿಗಳು ಪುಸ್ತಕಗಳಾಗಿವೆ ಅಂತೆ. ನಾಲ್ಕು ಆಯ್ಕೆಗಳಿವೆ. ಇಲ್ಲಿ ಪುಸ್ತಕಗಳು, ಪೆನ್ಗಳು ಮತ್ತೆ ಅಳವಡಿಗಳನ್ನು ನಾವು ನೋಡಿದ್ರೆ ನೋಡಿ, ಕೆಲವು ಪುಸ್ತಕಗಳು ಮಾತ್ರ ಪೆನ್ಗಳಂತೆ. ಅಂದ್ರೆ ಪುಸ್ತಕಗಳು ಅಂತ ಹೇಳುವ ಸರ್ಕಲ್ನ ಕೆಲ ಸಣ್ಣ ಪಾರ್ಟ್ ಮಾತ್ರ ಪೆನ್ಗಳ ಜೊತೆ ಓವರ್ಲ್ಯಾಪ್ ಆಗಿರ್ಬೇಕು, ಸರಿಯಾಗಿದೆ. ಕೆಲವು ಪೆನ್ಗಳು ಅಳವಡಿಗಳಂತೆ. ಕೆಲವು ಪೆನ್ಗಳು ಅಂತ ಹೇಳಿದ್ರೆ ಪೆನ್ಗಳು ಅಂತ ಹೇಳುವ ಸರ್ಕಲ್ನ ಸಣ್ಣ ಪಾರ್ಟ್ ಮಾತ್ರ ಅಳವಡಿಗಳ ಜೊತೆ ಓವರ್ಲ್ಯಾಪ್ ಆಗಿರ್ಬೇಕು, ಸರಿಯಾಗಿದೆ ಅಲ್ವಾ? ಈಗ ತೀರ್ಮಾನವನ್ನು ನಾವು ಗಮನಿಸ್ತಾ ಹೋದ್ರೆ ಎಲ್ಲ ಪುಸ್ತಕಗಳು ಅಳವಡಿಗಳು ಅಂತ ಹೇಳಿರೋದು. ಹೌದಾ? ಎಲ್ಲ ಪುಸ್ತಕಗಳು ಇಲ್ಲಿ ಅಳವಡಿಗಳ ಅಲ್ಲ. ಅದೇ ರೀತಿ ಕೆಲವು ಅಳವಡಿಗಳು ಪುಸ್ತಕಗಳಾಗಿವೆ ಅಂತ ಹೇಳಿದ್ದು. ಅಳವಡಿಗಳು ಮತ್ತು ಪುಸ್ತಕಗಳು ಸರ್ಕಲ್ ಅನ್ನು ನಾವು ನೋಡಿದ್ರೆ ಯಾವುದಾದ್ರೂ ಓವರ್ಲ್ಯಾಪ್ ಆಗಿದೆಯಾ ಇಲ್ಲಿ? ಇಲ್ಲ. ಆದ್ರಿಂದ ತೀರ್ಮಾನ ಒಂದು ಮತ್ತೆ ಎರಡು ಎರಡೂ ಅನುಸರಿಸುವುದಿಲ್ಲ ಅಂತ ಹೇಳೋದು ಇಲ್ಲಿ ಸರಿಯಾದ ಉತ್ತರ ಆಗ್ತದೆ. ಅರ್ಥ ಆಯ್ತಲ್ವಾ? ಮುಂದಿನ ಪ್ರಶ್ನೆಯನ್ನು ನೋಡುವ.
ಹೇಳಿಕೆಗಳನ್ನು ಗಮನಿಸಿ. ಕೆಲವು ನಾಯಿ ಮೇಕೆಗಳು, ಹಾಗೆ ಎಲ್ಲ ಮೇಕೆಗಳು ಹಸುಗಳು. ತೀರ್ಮಾನಗಳನ್ನು ಗಮನಿಸಿದ್ರೆ ಎಲ್ಲ ಹಸುಗಳು ಮೇಕೆಗಳು, ಕೆಲವು ನಾಯಿಗಳು ಹಸುಗಳಾಗಿವೆ. ನಾಲ್ಕು ಆಯ್ಕೆಗಳಿವೆ. ಚಿತ್ರಗಳನ್ನು ಗಮನಿಸ್ತಾ ಹೋದ್ರೆ ಏನ್ ಹೇಳಿದ್ದಾರೆ? ಕೆಲವು ನಾಯಿ ಮೇಕೆಗಳಂತೆ. ನಾಯಿಗಳದ್ರಲ್ಲಿ ಪಾರ್ಟ್ ಸಣ್ಣ ಪಾರ್ಟ್ ಸರ್ಕಲ್ ಮಾತ್ರ ಮೇಕೆಗಳ ಜೊತೆ ಓವರ್ಲ್ಯಾಪ್ ಆಗಿರ್ಬೇಕು. ಹಾಗೆ ಎರಡನೇ ಹೇಳಿಕೆಯನ್ನು ಗಮನಿಸಿದ್ರೆ ಎಲ್ಲಾ ಮೇಕೆಗಳು ಹಸುಗಳಂತೆ. ಅಂದ್ರೆ ಮೇಕೆಗಳು ಅಂತ ಹೇಳುವ ಸರ್ಕಲ್ ಹಸುಗಳು ಸರ್ಕಲ್ ಒಳಗೆ ಬರಬೇಕು, ಹೌದಲ್ವಾ? ಈಗ ತೀರ್ಮಾನವನ್ನು ಗಮನಿಸಿದ್ರೆ, ನಾವು ಚಿತ್ರವನ್ನು ಗಮನಿಸಿ ತೀರ್ಮಾನಗಳನ್ನು ನಾವು ನೋಡ್ತಾ ಹೋದ್ರೆ ಎಲ್ಲಾ ಹಸುಗಳು ಮೇಕೆಗಳಂತೆ, ಹೌದಾ? ಇಲ್ಲ. ಯಾಕೆಂದ್ರೆ ಎಲ್ಲಾ ಮೇಕೆಗಳು ಹಸುಗಳಂತ ಹೇಳಿದ್ರೆ ಸರಿಯಾಗ್ತದೆ, ಆದ್ರೆ ಎಲ್ಲಾ ಹಸುಗಳು ಮೇಕೆಗಳಾಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ತೀರ್ಮಾನ ಒಂದು ಇಲ್ಲಿ ಸರಿ ಅಂತ ಕಾಣುದಿಲ್ಲ. ಹಾಗೆ ಕೆಲವು ನಾಯಿಗಳು ಹಸುಗಳಾಗಿವೆ, ಹೌದಾ? ಹೌದು. ಯಾಕೆಂದ್ರೆ ಇಲ್ಲಿ ಈಗ ನಾವು ಸರ್ಕಲ್ ಅನ್ನು ಗಮನಿಸ್ತಾ ಹೋದ್ರೆ ನಾಯಿಗಳು ಮತ್ತೆ ಹಸುಗಳು ಸರ್ಕಲ್ ಜೊತೆ ಸಣ್ಣ ಪಾರ್ಟ್ ಓವರ್ಲ್ಯಾಪ್ ಆಗಿದೆ. ಆದ್ರಿಂದ ಇಲ್ಲಿ ನಮ್ಗೆ ಆಯ್ಕೆ ಎರಡು ಅಂದ್ರೆ ಕೇವಲ ತೀರ್ಮಾನ ಎರಡು ಅನುಸರಿಸುತ್ತದೆ ಅಂತ ಹೇಳೋದು ಸರಿಯಾದ ಉತ್ತರ ಆಗ್ತದೆ. ಅರ್ಥ ಆಯ್ತಲ್ವಾ? ಇಂದಿನ ಈ ತರಗತಿ ಅರ್ಥ ಆಯಿತು ಅಂತ ಭಾವಿಸ್ತೇನೆ. ಏನಾದರೂ ಡೌಟ್ಸ್ ಇದ್ದರೆ comment ಸೆಕ್ಷನ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.